ನಮಸ್ಕಾರ ವೀಕ್ಷಕರೇ, ನಾನು Channagouda bilikichadii-kannada YouTube channel. ಇವತ್ತಿನ ಹೊಸ ಮಾಹಿತಿ ಏನಂದರೆ UPI ಪಾವತಿಗಳಲ್ಲಿ ಬದಲಾವಣೆ ಹಾಗೂ ಹೊಸದಾಗಿ ಐದು ನಿಯಮಗಳು ಐದು ನಿಯಮಗಳು ಜಾರಿಯಾಗಿವೆ. ಅದರ ಬಗ್ಗೆ ಇವತ್ತು ಸ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡುತ್ತೇನೆ. ಎಲ್ಲರಿಗೂ ನಮಸ್ಕಾರ. ನಮ್ಮ ಭಾರತ ದೇಶದಲ್ಲಿ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ digital ವ್ಯವಹಾರವನ್ನು ಅಂದರೆ UPI ಬಳಕೆಯನ್ನು ಹೆಚ್ಚಾಗಿ ಬಳಸುತ್ತಿದ್ದಾರೆ. ಹಾಗೆ UPI ಪಾವತಿಯಲ್ಲಿ ಸಾಕಷ್ಟು ಮೋಸಗಳು ಕೂಡ ನಡೆಯುತ್ತಿದ್ದು, ಇವುಗಳೆಲ್ಲವನ್ನು ತಪ್ಪಿಸಲು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ಯುನಿಫೈಡ್ ಪೇಮೆಂಟ್ ಇಂಟರ್ಫೇಸ್ ಕಡೆಯಿಂದ ಕೆಲವೊಂದು ಹೊಸ ಬದಲಾವಣೆಗಳನ್ನು ತರಲು ಮುಂದಾಗಿದೆ. ಇನ್ನು ಅತಿ ಹೆಚ್ಚಾಗಿ UPI ಬಳಕೆಯನ್ನು ಮಾಡಲಾಗುತ್ತಿದ್ದು, ಇದೀಗ ಬಳಕೆದಾರರಿಗಾಗಿ ಮತ್ತೊಂದು ಮತ್ತು ಇದನ್ನು ಮತ್ತಷ್ಟು ಸುಧಾರಿಸಲು ಈ ವರ್ಷ ಹೊಸ ಈ ಹೊಸ ವರ್ಷದಲ್ಲಿ ಹೊಸ ನಿಯಮಗಳನ್ನು ಜಾರಿಗೆ ತರಲಾಗಿದೆ. ನೀವು ಕೂಡ UPI ಬಳಕೆಯನ್ನು ಮಾಡುತ್ತಿದ್ದರೆ ಈ ಹೊಸ ನಿಯಮದ ಬಗ್ಗೆ ತಿಳಿದುಕೊಳ್ಳೋಣ. ಈ ಭಾರತದ ಯುನಿಫೈಡ್ ಪೇಮೆಂಟ್ ಇಂಟರ್ಫೇಸ್ ಇದೀಗ ದೇಶದಲ್ಲಿ ಪಾವತಿಗಳಿಗೆ ಅತ್ಯಂತ ಜನಪ್ರಿಯ ಆಯ್ಕೆಗಳಲ್ಲಿ ಒಂದಾಗಿದೆ. ಸದ್ಯ ನಮ್ಮ ಭಾರತದಲ್ಲಿ digital ವಹಿವಾಟುಗಳು ಹೆಚ್ಚಾಗಿದ್ದು, ಜನರು UPI ಬಳಕೆಯಲ್ಲಿ ಆಸಕ್ತಿಯನ್ನು ತೋರಿಸುತ್ತಿದ್ದಾರೆ. ಹಾಗೆ UPI ಪಾವತಿಯಲ್ಲಿ ಕೆಲವು ಮೋಸಗಳು ಕೂಡ ನಡೆಯುತ್ತಿದ್ದು, ಅವುಗಳನ್ನು ಕಡಿಮೆ ಮಾಡಲು ಮತ್ತು UPI ವಹಿವಾಟುಗಳನ್ನು ಹೆಚ್ಚಿಸುವ ಪ್ರೋತ್ಸಾಹ ನೀಡಲು UPI ಪಾವತಿಗಳನ್ನು ಪಾವತಿ ಮತ್ತಷ್ಟು ಸುಧಾರಿಸಲು ಕೆಲವು ಹೊಸ ಬದಲಾವಣೆಯನ್ನು ಜಾರಿಗೆ ತರಲು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಒಪ್ಪಿಕೊಂಡಿದೆ. ಆ UPI ವಹಿವಾಟುಗಳಿಗೆ ಸೇರಿದಂತೆ ಆ ಐದು ಹೊಸ ನಿಯಮ ಬದಲಾವಣೆಗಳು ಯಾವುವು ನೋಡೋಣ. ಮೊದಲನೇದಾಗಿ U P I A T M. ಈಗಾಗಲೇ ತಿಳಿಸಿದ ಹಾಗೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ UPI ಬಳಕೆಯನ್ನು ಮಾಡಲಾಗುತ್ತಿದ್ದು, ಇದನ್ನು ಮತ್ತಷ್ಟು ಪ್ರೋತ್ಸಾಹಿಸಲು ಕಾರ್ಡ್ ರಹಿತ ವಹಿವಾಟು ನಡೆಸಲು ದೇಶಾದ್ಯಂತ UPI A T ಎಂಗಳನ್ನು ಹೊರತರಲು ಆರ್ ಬಿ ಐ ಯೋಜಿಸಿದೆ. ಈ ಎ ಟಿ ಎಂಗಳು ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮೂಲಕ ನಿಮ್ಮ ಬ್ಯಾಂಕ್ ಖಾತೆಯಿಂದ ನೇರವಾಗಿ ಹಣವನ್ನು ಪಡೆಯಲು ಸಹಾಯ ಮಾಡುತ್ತದೆ. ನಾಲ್ಕು ಗಂಟೆಯ ನಿಯ ನಾಲ್ಕು ಗಂಟೆಗಳ ಸಮಯ ನಿರ್ಬಂಧ. ಹೆಚ್ಚುತ್ತಿರುವ ಆನ್ಲೈನ್ ಪಾವತಿ ವಂಚನೆಯ ಘಟನೆಗಳನ್ನು ಕಡಿಮೆ ಮಾಡುವ ಪ್ರಯತ್ನದಲ್ಲಿ UPI ಹೊಸ ಬದಲಾವಣೆ ತರಲು ಈ ಯೋಜನೆಯನ್ನು ಜಾರಿ ಮಾಡಿದೆ. ಇದರಲ್ಲಿ ಎರಡು ಸಾವಿರಕ್ಕಿಂತ ಹೆಚ್ಚಿನ ಹಣವನ್ನು UPI ಮೂಲಕ ಪಾವತಿ ಮಾಡಿದ್ದು, ಅದು ತಪ್ಪು ವ್ಯಕ್ತಿಗೆ ಪಾವತಿಯಾಗಿದ್ದರೆ ಆ ಹಣವನ್ನು ನಾಲ್ಕು ಗಂಟೆಯ ಒಳಗಾಗಿ ಮತ್ತೆ ನಿಮ್ಮ ಖಾತೆಗೆ ಹಿಂಪಡೆಯಬಹುದು. ಮುಂದಿನ ಬದಲಾವಣೆ ಅಂದರೆ ಇಂಟರ್ಚೇಂಜ್ ಶುಲ್ಕ. ಪ್ರಿ ಪ್ರಿಪೇಡ್ ಪಾವತಿ ಸಾಧನಗಳನ್ನು ಬಳಸಿಕೊಂಡು UPI ವಹಿವಾಟುಗಳನ್ನು ಮಾಡುತ್ತಿರುವವರಿಗೆ ಒಂದು ಪಾಯಿಂಟ್ ಒಂದರಷ್ಟು ಇಂಟರ್ಚೇಂಜ್ ಶುಲ್ಕವನ್ನು ವಿಧಿಸಲಾಗುತ್ತದೆ. ಅಂದರೆ ವ್ಯಾಪಾರ ಮಾಡಲು ಬಳಸಲಾಗುವ ಕ್ಯೂ ಆರ್ ಕೋಡ್ ಮೂಲಕ ಪಡೆಯಲಾಗುವ ಹಣಕ್ಕೆ ಒಂದು ಪಾಯಿಂಟ್ ಒಂದರಷ್ಟು ಶುಲ್ಕ ವಿಧಿಸಲಾಗುತ್ತದೆ. ಆಮೇಲೆ ಹೆಚ್ಚಿದ ವಹಿವಾಟು ಮಿತಿಗಳು. UPI ವಹಿವಾಟುಗಳಲ್ಲಿ ಸದ್ಯದವರೆಗೆ ಪ್ರತಿದಿನಕ್ಕೆ ಗರಿಷ್ಠ ಒಂದು ಲಕ್ಷವರೆಗೆ ಮಾಡಬಹುದಾಗಿತ್ತು. ಆದರೆ ಇದೀಗ ಹೊಸ ಬದ ನಿಯಮಗಳ ಪ್ರಕಾರ ಜೊತೆ ಪ್ರತಿದಿನಕ್ಕೆ ಗರಿಷ್ಠ ವಹಿವಾಟಿನ ಮಿತಿಯನ್ನು ಐದು ಲಕ್ಷಗಳವರೆಗೆ ಹೆಚ್ಚಿಸಲಾಗಿದೆ.
ಈ ಹೊಸ ವರ್ಷದ ಅಂಗವಾಗಿ UPI ಬಳಕೆದಾರರಿಗೂ ಕೂಡ ಹೊಸ ಬದಲಾವಣೆಗಳನ್ನು ತರಲಾಗಿದ್ದು, ಇದರಿಂದ UPI ಬಳಸುತ್ತಿರುವ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗಲಿದೆ. ಧನ್ಯವಾದಗಳು. ಈ ವಿಡಿಯೋ, ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ.